ಸಾಗರದ ಮಾರಿಕಾಂಬೆಯ ದಿವ್ಯ ಚರಣಗಳು ಇಲ್ಲಿ ಇದ್ದಾವೆ, ನಾವು ನೋಡ್ತಾ ಇದ್ದೇವೆ. ಈ ಸಾಗರದ ಮಾರಿಕಾಂಬೆ ವಿಶೇಷತೆ ಏನು ಅಂತಂದ್ರೆ, ಈ ಸ್ಥಳದಲ್ಲಿ ಗಂಡನ ಮನೆ ದೇವಸ್ಥಾನ ಏನಿದೆ ಅಲ್ಲಿ ದೇವಿಯ ಪಾದಗಳು ಇದ್ದಂಥದ್ದು. ಹಾಗಾಗಿ ಮಾರಿಕಾಂಬೆಯ ಪಾದ ಸ್ಪರ್ಶಕ್ಕೆ ಮತ್ತು ಆಶೀರ್ವಾದಕ್ಕೆ ಬಹಳ ವಿಶೇಷವಾಗಿರ್ತಕ್ಕಂತಹ ಆ, ಒಂದು ಆ, ಇಲ್ಲಿ ಭಾವನೆಗಳಿದ್ದಾವೆ. ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೇವೆ. ಅಮ್ಮನವರ ವಿಶೇಷವಾಗಿರ್ತಕ್ಕಂತಹ ಪಾದವನ್ನ ನಾವು ಸ್ಪರ್ಶ ಮಾಡಿ ನಾವು ಕೂಡ ಅಮ್ಮನವರ ಆ, ಒಂದು ದರ್ಶನವನ್ನ ಇಲ್ಲಿ ಮಾಡ್ತಾ ಇರುವಂಥದ್ದು. ನೋಡಿ, ಎಷ್ಟು ಬೃಹದಾಕಾರವಾಗಿರ್ತಕ್ಕಂಥದ್ದು. ಎಲ್ಲ ಊರುಗಳಲ್ಲೂ ಕೂಡ ಮಾರಿಕಾಂಬೆ ಜಾತ್ರೆಗೋಸ್ಕರವಾಗಿ ದೇವಿ, ಆದರೆ ಬಹಳ ವಿಶೇಷ ಅಂತಂದ್ರೆ ಸಾಗರದ ಮಾರಿಕಾಂಬೆ ಎಷ್ಟು ಬೃಹದಾಕಾರವಾಗಿರ್ತಕ್ಕಂತಹ ದೇವಿ ಮತ್ತೆ ನಮ್ಗೆ ಎಲ್ಲೂ ಕೂಡ ನೋಡೋದಕ್ಕೆ ಸಿಗೋದಿಲ್ಲ. ಬಹಳ ವಿಶೇಷವಾಗಿರ್ತಕ್ಕಂತಹ ಎಲ್ಲ ಆಯುಧಗಳನ್ನ ಧರಿಸಿ ದೇವಿ ಇಲ್ಲಿ ಸ್ಥಿತಳಾಗಿರ್ತಕ್ಕಂಥದ್ದು. ನಾವು ಇಷ್ಟು ಹತ್ತಿರದಿಂದ ದೇವಿಯ ದರ್ಶನವನ್ನ ಮಾಡ್ತಾ ಇರುವಂಥದ್ದು ನಮ್ಮ ಎಲ್ಲ ಸೌಭಾಗ್ಯ ಅಂತೇಳಿ ನಾವು ಪರಿಭಾವಿಸ್ತೇವೆ. ನೋಡಿ, ಬಹಳ ವಿಶೇಷವಾಗಿರ್ತಕ್ಕಂತಹ ದೇವಿ ಎಷ್ಟೊಂದು ಅಲಂಕಾರದಿಂದ ದೇವಿ ಶೋಭಾಯಮಾನಳಾಗಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಶಂಖ ಚಕ್ರ ಗದೆಯನ್ನ ಧರಿಸಿ ದೇವಿ ಇಲ್ಲಿರುವಂಥದ್ದು ದೃಶ್ಯಗಳನ್ನ ನಾವು ನೋಡ್ತಾ ಇದ್ದೇವೆ. ದೇವಿಯ ದರ್ಶನಕ್ಕೋಸ್ಕರವಾಗಿ ಮೂರು ವರ್ಷಗಳ ಕಾಲ ಕಾಯ್ತಾರೆ. ಮೂರು ವರ್ಷ ಪ್ರತಿ ಮೂರು ವರ್ಷಗಳಿಗೊಮ್ಮೆ ದಂಡಿನ ಮಾರಿಕಾಂಬೆ, ಸಾಗರದ ಮಾರಿಕಾಂಬೆ ಬಹಳ ವಿಶೇಷವಾಗಿರ್ತಕ್ಕಂತಹ ಭಕ್ತರನ್ನ ಹೊಂದಿರತಕ್ಕಂತಹ ದೇವಿ. ದೇವಿ ಇಲ್ಲಿ ವಿರಾಜಮಾನಳಾಗಿ ತನ್ನ ಎಲ್ಲ ಸದ್ಭಕ್ತರಿಗೆ ಅನುಗ್ರಹವನ್ನ ಮಾಡ್ತಾ ಇಲ್ಲಿ ನಿಂತಿರುವಂಥದ್ದು. ನೋಡಿ, ಎಷ್ಟು ವಿಶೇಷವಾಗಿರ್ತಕ್ಕಂತಹ ಆಭರಣಗಳು, ಅಲಂಕಾರದಿಂದ ದೇವಿ ಶೋಭಾಯಮಾನಳಾಗಿರ್ತಕ್ಕಂಥದ್ದು ನಮ್ಗೆಲ್ಲರಿಗೂ ಕೂಡ ಇದು ಸೌಭಾಗ್ಯದ ವಿಚಾರ. ಇಷ್ಟೊಂದು ಅದ್ಭುತವಾಗಿರ್ತಕ್ಕಂತಹ ಅಲಂಕಾರವನ್ನು ಧರಿಸಿ ನಿಂತಿರುವಂಥದ್ದು. ಎಲ್ರಿಗೂ ಕೂಡ ಸನ್ಮಂಗಲವಾಗಲಿ ಮತ್ತು ಲೋಕ ಸಮಸ್ತ ಸುಖಿನೋ ಭವಂತು ಅನ್ನುವ ಹಾಗೆ ದೇವಿ ಅನುಗ್ರಹ ಸಕಲರಿಗೂ ಲಭಿಸಲಿ. ಅಮ್ಮನವರು ತೃಪ್ತಿಯಾಗಿ.